ತಮ್ಮ ಕುರ್ಚಿಯನ್ನೇ ಬೇರೆಯವರಿಗೆ ಬಿಟ್ಟುಕೊಟ್ಟಿರುವಂತಹ ಸಿಎಂ ಸಿದ್ದು, ಇರ್ಲಿ ನನ್ನ ಕುರ್ಚಿಯಲ್ಲೇ ಕುಳಿತುಕೊಳ್ಳಿ ಅಂತ ಹೇಳಿ ಸಿಎಂ. ತಮ್ಮ ಕುರ್ಚಿಯನ್ನೇ ಬೇರೆಯವರಿಗೆ ಬಿಟ್ಟುಕೊಟ್ಟಿರುವಂತಹ ಸಿಎಂ ಸಿದ್ದು, ಇರ್ಲಿ ನನ್ನ ಕುರ್ಚಿಯಲ್ಲೇ ಕುಳಿತುಕೊಳ್ಳಿ ಅಂತ ಹೇಳಿರುವಂತಹ ಸಿಎಂ. ದೇವಾಂಗ ಸಂಘದ ಶತಮಾನೋತ್ಸವದಲ್ಲಿ ಅಪರೂಪದ ಘಟನೆ, ಡಿಸಿಎಂ ಬಂದಿದ್ದಕ್ಕೆ ತಮ್ಮ ಸೀಟನ್ನೇ ಬಿಟ್ಟು ಕೊಟ್ಟಿರುವಂತದ್ದು. ಆ ಮುಖಂಡ ಅಂದ್ರೆ ಅವರು ಬಂದಿರುವಂತಹ ವೇಳೆಯಲ್ಲಿ ಈ ವೇಳೆ ನೀನು ನನ್ನ ಚೇರ್ನಲ್ಲೇ ಕುಳಿತುಕೊಳ್ಳುವಿಯಾ ಅಂತ ಹೇಳಿ ಸಿದ್ದರಾಮಯ್ಯ ಕೇಳಿದ್ದಾರೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೀತಾ ಇದ್ದಂತಹ ಈ ಒಂದು ಕಾರ್ಯಕ್ರಮ ನಗೆ ಚಾಟಿಗೆ ವೇದಿಕೆ ಮೇಲಿದ್ದಂತಹ ನಾಯಕರು ಕೂಡ ನಗು ಬಂದಂಗೆ ಕಾಣ್ತಾ ಇದೆ. ಸಿಎಂ ಮಾತಿಗೆ ನಗೆ ತಡಿಲಿಕ್ಕಾಗದೆ ನಗೆಯಲ್ಲಿ ತೇಲಾಡ್ತಾ ಇರುವಂಥದ್ದು. ಡಿ ಕೆ ಶಿವಕುಮಾರ್ ಅವರು ಕೂಡ ನಕ್ಕಿರುವಂಥದ್ದು. ಎಸ್, ಚೆನ್ನಾಗಿದೆ ಇದು. ಒಂದು ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಲೇಟಾಗಿ ಬರ್ತಾರೆ. ಆಗ ಸಿದ್ದರಾಮಯ್ಯ ಅವರು ಏನೋ ಒಂದು ವಿಚಾರಕ್ಕೆ ನಿಂತಾಗ ಪರವಾಗಿಲ್ಲ ನನ್ಗೆ ನನ್ನ ಚೇರೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಈ ವಿಚಾರ ಅದನ್ನ ನೋಡಿ ಕೇಳಿ ಸಾಕಷ್ಟು ಜನರು ನಕ್ಕಿರುವುದಂತೂ ಈ ಒಂದು ಘಟನೆ ನಡೆದಿದೆ. ಯಾಕೆ ಯಾಕಾಗಿ ಹಿಂಗೆ ನಕ್ಕಿದ್ರು? D K Shivakumar versus Siddaramaiah ಅವರ ಕುರ್ಚಿ ಕದನದ ಬಗ್ಗೆ ನಾವು ಮರ್ತಿಲ್ಲ. ಇನ್ನು ಪವರ್ ಶೇರಿಂಗ್ ವಿಚಾರವಾಗಿ ಸಾಕಷ್ಟು ಘಟನೆಗಳು ನಡೀತಾ ಇದೆ. ಕಾಂಗ್ರೆಸ್ ಪಾಳ್ಯದಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನೇ ರೀತಿಯ ನಾನಾ ರೀತಿಯ ಆಯಾಮಗಳನ್ನ ಪಡೆದುಕೊಳ್ತಾ ಇದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಮಾತಿಗೆ ನಗಾಡಿರುವಂತಹ, ಅಂದ್ರೆ ನಗೆಯನ್ನ ಬೀರಿರುವಂತಹ ಘಟನೆ ನಡೆದಿದೆ. ನಮ್ಮ ಕುರ್ಚಿಯನ್ನೇ ಬೇರೆಯವರಿಗೆ ಬಿಟ್ಟುಕೊಟ್ಟಿರುವಂತಹ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರ ಈ ಒಂದು ಆ ವಿಚಾರವನ್ನ ಕಂಡು ನಗಾಡಿದ್ದಾರೆ. ದೇವಾಂಗ ಸಂಘದ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ಅಪರೂಪದ ಘಟನೆ ಇದಾಗಿದ್ದು, ಡಿ ಸಿ ಎಂ ಬಂದಿದ್ದಕ್ಕೆ ತಮ್ಮ ಸೀಟ್ ಬಿಟ್ಟು ಆ ಬಿಟ್ಟು ಅಂತ ಹೇಳಿ ಬಂದಿದ್ದಂತಹ ಮುಖಂಡ. ಎಸ್, ಇದರ ಬಗ್ಗೆ ಮಾತನಾಡಲಿಕ್ಕೆ ಜೋಯಲ್ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಜೋಯಲ್, ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಅವರು ಕುರ್ಚಿ ಬಿಟ್ಕೊಂಡು ಕುರ್ಚಿಯನ್ನ ಬಿಟ್ಟುಕೊಟ್ಟು ನಗಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಿಡಿದು ಸಾಕಷ್ಟು ಜನರು, ವೇದಿಕೆ ಮೇಲಿದ್ದಂತಹ ಸಾಕಷ್ಟು ಜನರು ಆ, ನಗುವನ್ನ ಬೀರಿರುವಂಥದ್ದು. ಅಂದ್ರೆ ಕುರ್ಚಿ ಕದನ ನಡೀತಾ ಇರುವಂತಹ ಇದೇ ಹೊತ್ತಿನಲ್ಲಿ ಕುರ್ಚಿ ವಿಚಾರ ಬಂತಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಮ್ಮೆ ನಕ್ಕಿದ್ದಾರೆ. ಅದನ್ನ ನೋಡಿ ಆ, ಸಿದ್ದರಾಮಯ್ಯ ಅವರು ಕೂಡ ನಗೆಯನ್ನ ಬೀರಿದ್ದಾರೆ ಅನ್ನೋದು ಗೊತ್ತಾಗಿರುವಂಥದ್ದು. ಡಿ ಸಿ ಎಂ ಬಂದಿದ್ದಕ್ಕೆ ತಮ್ಮ ಸೀಟು ಬಿಟ್ಟು ಎಂದ ಅಂದ್ರೆ ಎಂದು ಬಂದಿದ್ದಂತಹ ಮುಖಂಡರು. ಸೊ ಆ ಒಂದು ಕಾರಣಕ್ಕಾಗಿ ಸಿಎಂ ಮಾತಿಗೆ ನಗೆಯ ಕಡಲ್ನಲ್ಲಿ ತೇಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಂದ ಹಿಡಿದು ಸಾಕಷ್ಟು ಜನರು ನಗೆಯನ್ನ ಬೀರಿರುವಂಥ, ತಮ್ಮ ಕುರ್ಚಿಯನ್ನೇ ಬೇರೆಯವರಿಗೆ ಬಿಟ್ಟುಕೊಟ್ಟಿರುವಂತಹ CM Siddaramaiah ಎನ್ನುವಂತಹ ವಿಚಾರವನ್ನ ಮಾತನಾಡಿದ್ದಾರೆ.